ಇದು ನಮ್ಮ ಹೊಲದ ನಿಜವಾದ ನಾಯಕರು, ನಮ್ಮ ರೈತ ಅಣ್ಣಂದಿರು. ಬೆಳಿಗ್ಗೆಯಿಂದ ಹೊಲದ ಕೆಲಸ ಮುಗಿಸಿ ಇವತ್ತು ನಾಲ್ವರು ರೈತರು ತಮ್ಮ ಹೊಸ ಕನಸಿಗಾಗಿ ಹೊರಟಿದ್ದಾರೆ. ಅವರ ಕನಸು ಕೆಲಸವನ್ನು ಸುಲಭಗೊಳಿಸುವ ಶಕ್ತಿಯುತ ಮತ್ತು ವಿಶ್ವಾಸಾರ್ಹ ಟ್ರ್ಯಾಕ್ಟರ್. ಅವರ ಪ್ರಯಾಣ ಇಂದು ಅವರನ್ನು ಕರೆತಂದಿದೆ BCS ಶೋರೂಮ್ ಕಡೆಗೆ. ಎಷ್ಟೋ ಕೇಳಿದ್ದಾದರೂ ಕಣ್ಣಾರೆ ನೋಡುವ ಆಸೆ ಇಂದು ನೆರವೇರಲಿದೆ. BCS ಯಂತ್ರಗಳ ಬಗ್ಗೆ ಅವರು ಕೇಳಿದ್ದೇನು, ಇದರ ಕಾರ್ಯಕ್ಷಮತೆ, ಮೈಲೇಜ್, ಸರ್ವಿಸ್ ಎಲ್ಲದರ ಉತ್ತರ ಅವರಿಗೆ ಇಂದು ಸಿಗಲಿದೆ. ಇವರು ನಡೆಯುವ ಈ ಹಾದಿ ಕೇವಲ ಹೊಲದ ಕೆಲಸದ ಬದಲಾವಣೆಯಲ್ಲ, ಇದು ಅವರ ಜೀವನದ ಹೊಸ ಅಧ್ಯಾಯದ ಆರಂಭವಾಗಿದೆ. ನೋಡಿ, ಅವರು ಈಗ ಶೋರೂಮ್ ಬಾಗಿಲಿನ ಬಳಿ. ಒಳಗೆ ಹೋಗಿ ಯಾವ ಅನುಭವ ಪಡೆಯಲಿದ್ದಾರೆ ಎಂಬುದನ್ನು ಮುಂದಿನ ದೃಶ್ಯದಲ್ಲಿ ನೋಡೋಣ. ಯಂತ್ರದ ಬಗ್ಗೆ ಕೇಳೋದು ಒಂದೇ, ಆದರೆ ಕಣ್ಣಾರೆ ನೋಡಿ, ಪ್ರಯೋಗ ಮಾಡಿ, ಹೃದಯದಿಂದ ತೃಪ್ತಿಯಾಗೋದು ಬೇರೆ. ಇವರು ನಮ್ಮ ರೈತ ಅಣ್ಣ. ಹೊಲದಲ್ಲಿ ಹಲವಾರು ಯಂತ್ರಗಳನ್ನು ನೋಡಿ ಬಳಸಿದ್ದಾರೆ. ಆದರೆ ಇಂದು BCS ಟಿಲ್ಲರ್ ನೋಡಿದ ಕ್ಷಣ ಅವರ ಮುಖದಲ್ಲೇ ಒಂದು ನಿಮಿಷದಲ್ಲಿ ಬದಲಾವಣೆ. BCS ಟಿಲ್ಲರ್ ಕೆಲಸವನ್ನು ನೋಡಿದಾಗ ಶಬ್ದ ಮೃದುವು, ಶಕ್ತಿ ಜೋರಾಗಿ ಮತ್ತು ಮಣ್ಣನ್ನು ತಿರುವೋ ವಿಧಾನ ಅದೆಲ್ಲ ನೋಡಿ ಅಣ್ಣ ಹೆಮ್ಮೆಯಿಂದ ಹೇಳಿದ್ರು, ಈ ಯಂತ್ರ ನನ್ನ ಹೊಲಕ್ಕೆ ಬೇಕಾದ್ದೇ ಇದು. ಅವರ ತೃಪ್ತಿ ಮಾತಿನಲ್ಲಿ ಮಾತ್ರವಲ್ಲ, ಇಲ್ಲೇ ನೋಡಿ, ಅವರು ಹಣ ತೆಗೆದು ನೇರವಾಗಿ ಅಡ್ವಾನ್ಸ್ ಕೊಡ್ತಿದ್ದಾರೆ. ಈಗ ಇವರು ಹೇಳಿದ್ರು, BCS ಮೇಲೆ ನಂಬಿಕೆ ಇದ್ರೆ ಯಂತ್ರ ಮನೆಗೆ ಬಂದ್ರೇ ಸಾಕು. ಇಂತಹ ನಂಬಿಕೆ ನಮ್ಮನ್ನು ಮತ್ತಷ್ಟು ಶ್ರಮಿಸಲು ಪ್ರೇರೇಪಿಸುತ್ತದೆ. ಅಣ್ಣಂದಿರಂತಹ ರೈತರ ಸಂತೋಷವೇ ನಮ್ಮ ಶಕ್ತಿ ಮತ್ತು BCS ಟ್ರ್ಯಾಕ್ಟರ್ ಮತ್ತು ಟಿಲ್ಲರ್ ಅವರ ಹೊಲದ ನಿಜವಾದ ಗೆಳೆಯ.
ನಮಸ್ತೆ ಸರ್.
ಹ್ಞೂ ಸರ್.
ನಿಮ್ ಇದು ಬ- ಗಾಡಿ ತಗೊಂಡ್ ಬ ತಗೋಕ್ ಬರ್ತಿದ್ರಿ ಸಿಂದಗಿಂದ. ನಿಮ್ದ ಪೈಲಾ ಯಾಕೆ ಕೆಲಸ ಮಾಡ್ತಿದ್ರಿ? ಇದ ಗಾಡಿ ಹೆಂಗ ಐತ್ರಿ?
ಗಾಡಿ ನಡ್ಸಕ ಚಲೋ ಐತಿ.
ಚಲೋ ಐತ್ರಿ.
ಚಲೋ ಐತಿ.
ಇದ್ರ ಬಗ್ಗೆ ಸ್ವಲ್ಪ ನೀವು ಯಾಕೆ ಸ್ಪೆಷಲ್ ಇದ್ರ ಮ್ಯಾಗ ಗಾ- ಗಾಡಿ ಮ್ಯಾಗ ಐತ್ರಿ, ಸ್ವಲ್ಪ ಹೇಳ್ರಿ.
ಕೆಲವೊಂದ್ರ ನಡ್ಸ್ ನೋಡೋದ ಗೊತ್ತಾಗೋದ್ರಿ.
ಇಲ್ರಿ, ಮತ್ತ ನೀವು ಹೊಡ್ಸಾಗ ನಡ್ಯಾಗ ಹೆಂಗ ಪ್ರಿಫರೆನ್ಸ್ ಹೆಂಗ ಐತ್ರಿ?
ಚಲೋ ಐತಿ ಸರ್.
ಚಲೋ ಐತ್ರಿ. ನಿಮ್ದ ಯಾವ ಊರು- ಯಾವ?
ನಮ್ಮದು ಜೌರಿ ಇದು ಯಡ್ರಾಮಿ ತಾಲೂಕು, ಬೇಸರಾಜ್
ಹ್ಮ್ ಹ್ಮ್ ತಾಲೂಕಾ?
ತಾಲೂಕು ಯಡ್ರಾಮಿ, ಜಿಲ್ಲಾ ಗುಲ್ಬರ್ಗ.
ಜಿಲ್ಲಾ ಗುಲ್ಬರ್ಗ. ಹ್ಮ್ ಹ್ಮ್ ಆಯ್ತು. ಮತ್ತ ಇದ್ರೆ ನಿಮ್ ಕಡೆ ಸಾಲ ಜಾಸ್ತಿ ಎಷ್ಟು ಫುಟ್ ಇದೆ ಐತ್ರಿ?
ಮೂರು ಫುಟ್ ಹಿಡ್ಕೊಂಡು ಮೂರುವರೆ ನಾಲ್ಕು ನಾಲ್ಕು ಫುಟ್ ತನಕ ಅದಾವ.
ಹ್ಮ್ ಮೂರ, ಮೂರುವರೆ, ನಾಲ್ಕು. ಹ್ಮ್ ಹ್ಮ್ ತ- ಇದು ತಗೊಂಡ್ ಪೈಲ ನಿಮ್ಮ ಇಲ್ಲಿ ಊರ್ ಮ್ಯಾಗ ಯಾವ ಐತ್ರಿ ಮಷಿನ್ ಈಗ?
ನಮ್ಮ ಊರು ಆಜು ಬಾಜು ಹಳ್ಳ್ಯಾಗ ಅದಾವ ನೋಡಿ.
ಹಾ ಹಾ ಹಾ
ವರ್ಕ್ ಚಲೋ ಮಾಡ್ತದೆ ಅಂತೇಳಿ ನಾವು ತೋಲಕ್.
ಇದ ಕಾರಣ ಇದನ್ನ ಚಾಯ್ಸ್ ಮಾಡ. ಆಯ್ತು ಸರ್, thank you.
ನೋಡಿ ಅಣ್ಣಂದರೆ, ಇದೇ ಅಣ್ಣನ ಖುಷಿಯ ನಿಜವಾದ ಮುಖ. ಹೊಸ ಮನೆಯಲ್ಲೊಂದು ಹೊಸ ಯಂತ್ರ ಬಂದಾಗ ಹೇಗಿರುತ್ತೋ ಅದೇ ಭಾವನೆ BCS ಟಿಲ್ಲರ್ ಪಡೆದ ಈ ರೈತನ ಮುಖದಲ್ಲಿ ಕಂಡಿದೆ. ಶೋರೂಮ್ ಎದುರು ಈ ಮೊದಲ ಪ್ರಯೋಗ. ಎಷ್ಟು ಸ್ಮೂತ್ ಆಗಿ ಯಂತ್ರ ಹೋಗ್ತಿದೆ ನೋಡಿ. ಸ್ಟಾರ್ಟ್ ಮಾಡಿದ ಕ್ಷಣವೇ ಶಬ್ದ ಮೃದುವಾಗಿರುತ್ತದೆ ಮತ್ತು ಹಿಡಿಯನ್ನು ಹಿಡಿದರೊಡನೆ ಯಂತ್ರದ ಸಮತೋಲನವೇ ಬೇರೆ. ಅಣ್ಣನಿಗೆ ಯಂತ್ರದ ಮೇಲೆ ನಂಬಿಕೆ ಬಂದುವಂತೆ. ಇಂದಿನ ನಮ್ಮ ಪ್ರಯಾಣ ಇಲ್ಲಿಗೆ ಮುಗಿಯಬಹುದು, ಆದರೆ ಈ ರೈತ ಅಣ್ಣನ ಹೊಸ ಯಶೋಗಾಥೆ ಇಂದಿನಿಂದ ಆರಂಭ. BCS ಟಿಲ್ಲರ್ ಮೂಲಕ ಅವರು ತಮ್ಮ ಹೊಲದ ಕೆಲಸವನ್ನು ಕಡಿಮೆ ಸಮಯದಲ್ಲಿ, ಕಡಿಮೆ ಶ್ರಮದಲ್ಲಿ, ಹೆಚ್ಚಿನ ಕಾಚೂರುಗೂ ಮುಗಿಸಲಿದ್ದಾರೆ. ಈ ಯಂತ್ರದ ವಿಶ್ವಾಸಾರ್ಹತೆ ಮತ್ತು ಗುಣಮಟ್ಟ ರೈತನಿಗೆ ಬೇಕಾಗಿರುವ ನಿಜವಾದ ಶಕ್ತಿ. ಇಂದು ಅಣ್ಣನಿಗೆ ಹೊಸ ಯಂತ್ರ ದೊರಕಲು ಬಲವಾಗಿ ಕೈಜೋಡಿಸಿದವರು Krushiloka Enterprises, Kagwad. ರೈತರಿಗೆ ಸದಾ ವಿಶ್ವಾಸಾರ್ಹ ಸೇವೆ ಮತ್ತು ಮಾರ್ಗದರ್ಶನ ನೀಡುವ ಗೃಹ ಹೆಸರು. ನೀವು ನಿಮ್ಮ ಹೊಲಕ್ಕೆ BCS ಯಂತ್ರ ತೆಗೆದುಕೊಳ್ಳಬೇಕೆಂದರೆ ಒಮ್ಮೆ ಭೇಟಿ ನೀಡಿ ಅಥವಾ ಸಂಪರ್ಕಿಸಿ. ಏಳು ಮೂರು ಐದು ಮೂರು ಮೊನ್ನೆ ಎರಡು ಸೊನ್ನೂರು ಸೊನ್ನೆ ಎರಡು ಸೊನ್ನೆ ಒಂಬತ್ತು ಐದು ಎಂದು ನಮ್ಮ ಮಾತು. ನಮ್ಮ ರೈತರ ಹೆಮ್ಮೆ, ನಮ್ಮ BCS ಟ್ರ್ಯಾಕ್ಟರ್. ಇಂದಿನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮಸಿದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ.